ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು Sushma. Welcome back to Pinku's channel. ಇವತ್ತು ಹೋಮ್ ಮೇಡ್ ಧೂಪನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಸಿಂಪಲ್ಲಾಗಿ ಮನೇಲಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ರೆ ತುಂಬಾ ಸಿಂಪಲ್ಲು, ಸ್ವಲ್ಪ ಟೈಮ್ ಬೇಕಷ್ಟೇ. ಅದನ್ನು ಮಾಡೋದಕ್ಕೆ ನಮಗೆ ಟೈಮ್ ಬೇಕಷ್ಟೇ. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಬೋದು. ಹೇಗೆ ಮಾಡೋದಂತ ನೋಡೋಣ ಬನ್ನಿ. Welcome back to my channel. ಯಾರು ನನ್ನ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರೋ, ಅವ್ರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮೊದಲನೇದಾಗಿ ನಾವು ಫಸ್ಟು ಹೂವನ್ನ ಚೆನ್ನಾಗಿ ಒಣಗಿಸ್ಕೋಬೇಕಾಗತ್ತೆ. ನೀವು ಪ್ರತಿದಿನ ದೇವರಿಗೆ ಹೂವನ್ನ ಹಾಕ್ತಾ ಇರ್ತೀರ. ಆ ಹೂವನ್ನ ಬಿಸಾಡೋ ಬದಲು, ಕಸಕ್ಕೆ ಹಾಕೋ ಬದಲು ಈ ರೀತಿ ಮಾಡ್ಕೋಬೋದು. ಮನೇಲೇ ಧೂಪನ ಮಾಡೋದ್ರಿಂದ ಧೂಪದ ಬತ್ತಿನ ನಮಗೂ ಒಳ್ಳೆ ಖುಷಿ ಸಿಗುತ್ತೆ. ನಾವೇ ಧೂಪ ಮಾಡಿ ದೇವರಿಗೆ ಹಚ್ಚಿದ್ವು ಅನ್ನೋ ಒಂದು ಗುಡ್ ಫೀಲ್ ಸಿಗುತ್ತೆ. ನೋಡಿ, ಹೂವನ್ನ ಫಸ್ಟು ನಾವು ಒಣಗಿಸ್ಕೊಂಡು ಬಿಡಿಸ್ಕೋಬೋದು. ಇಲ್ಲ ಅಂತಂದರೆ ಈ ಥರ ಫಸ್ಟೇ ಬಿಡಿಸಿ ನೀವು ಒಣಗಿಸ್ಕೋಬೋದಾಗತ್ತೆ. ಆದರೆ ಇಲ್ಲಿ ನಾನು ಹೂವನ್ನ ಒಣಗಿಸಿ ಬಿಡಿಸ್ತಾ ಇದ್ದೀನಿ. ಏಕೆಂದರೆ ನಾವು ಟೆರೆಸ್ ಮೇಲೆಲ್ಲ ಹೂವನ್ನ ಬಿಡಿಸಿ ಒಣಗಿಸೋದ್ರಿಂದ ಗಾಳಿ ಬರ್ತಕ್ಕೆ ತೂರ್ಕೊಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಹೂವನ್ನೇ ಹಂಗೆ ಒಣಗಿಸಿ ಈ ಥರ ನಾನು ಎಲ್ಲ ಹೂವನ್ನೆಲ್ಲ ಈ ಥರ ಬಿಡಿಸ್ಕೊತಾ ಇದ್ದೀನಿ. ನೀವು ಹಬ್ಬದ ಟೈಮಲ್ಲೆಲ್ಲ ಹೂವನ್ನೆಲ್ಲ ಹಾಕಿರ್ತೀರಲ್ಲ, ತುಂಬಾ ಕಾಸ್ಟ್ಲಿ ಇರುತ್ತೆ ಹಬ್ಬದ ಟೈಮಲ್ಲೆಲ್ಲ ಹೂವುಗಳು. ಆ ಹೂವನ್ನೆಲ್ಲ ತಂದು ದೇವರಿಗೆ ಹಾಕಿ ಕಸಕ್ಕೆ ಹಾಕಬೇಕು ಅಂದರೆ ಕೆಲವ್ರಿಗೆ ತುಂಬಾ ಬೇಜಾರಾಗುತ್ತೆ. ಊರ ಕಡೆ ಆದರೆ ಅಲ್ಲಿ ಗಿಡ ಮರಗಳೆಲ್ಲ ಇರುತ್ತೆ, ಆ ಗಿಡದ ಹತ್ರ ಮರದ ಹತ್ರ ಹಾಕ್ಬಿಡ್ಬೋದು. ಆದರೆ ಸಿಟಿ ಕಡೆ ಆದರೆ ನಾವು ಕಸಕ್ಕೆ ಹಾಕಬೇಕಾಗತ್ತೆ, ಅನಿವಾರ್ಯ, ಏನೂ ಮಾಡೋದಕ್ಕಾಗೋದಿಲ್ಲ. ಆಗ ನಾನು ತಗೊಂಡಿರೋ ಅಷ್ಟು ಹೂವನ್ನು ಕೂಡ ನಾನು ಬಿಡಿಸಿ ಇಟ್ಕೊಂಡಿದ್ದೀನಿ. ನೋಡ್ಬೋದು ನೀವು ಎಷ್ಟು ಹೂವು ಆಗಿದೆ ಅಂತ. ಬಟ್ ಇಷ್ಟೇ ನಾವು ಪೌಡ್ರು ಮಾಡಿದಾಗ ಇಷ್ಟೇ ಆಗೋದು. ಆ ಒಂದು ಮಿಕ್ಸಿ ಜಾರಿಗೆ ನಾವು ಅದು ಒದ್ದೆ ಇದ್ದರೆ ಫುಲ್ಲು ನೀಟಾಗಿ ಒಸ್ಕೊಳ್ಳಿ, ಒಂದು ಒದ್ದೆ ಇಲ್ಲದೆ ಇರೋ ಥರ. ಈಗ ಸ್ವಲ್ಪನೇ ಹೂವನ್ನು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪನೇ ಹೂವನ್ನು ಹಾಕಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಫುಲ್ಲು ನೈಸ್ ಪೌಡ್ರು ಮಾಡ್ಕೊಳ್ಳೋದಕ್ಕೆ ಆದರೆ ನೀವು ಮಾಡ್ಕೊಬೋದು. ಒಂದೊಂದು ಕೆಲವೊಂದು ಮಿಕ್ಸಿಲಿ ಫುಲ್ಲು ನುಣ್ಣಗೆ ಪುಡಿ ಮಾಡೋಕ್ಕಾಗಲ್ಲ, ಆಮೇಲೆ ಮಿಕ್ಸಿ ಕೂಡ ತುಂಬಾ ಹೀಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ತೋರಿಸ್ತಾ ಇದ್ದೀನಲ್ಲ, ನಾನು ಇಷ್ಟು ಪುಡಿ ಮಾಡ್ಕೊಂಡಿದ್ದೀನಿ. ನೀವು ಇದಕ್ಕಿಂತ ಫುಲ್ಲು ನುಣ್ಣಗೆ ಪುಡಿ ಮಾಡ್ಕೋತೀನಿ ಅಂದರೂ ಕೂಡ ಮಾಡ್ಕೊಬೋದು. ಇದನ್ನು ಫಸ್ಟ್ ನಾವು ಜರಡಿಗೆ ಹಾಕೋಬೋಣ. ಯಾಕೆಂತಂದರೆ ಇನ್ನೊಂದು ಸ್ವಲ್ಪ ಫುಲ್ಲು ನುಣ್ಣಗಾಗಿಲ್ಲ ಅಂತಂದರೆ ನಾವು ಇನ್ನೊಂದು ಸಲ ಮಿಕ್ಸಿ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಎಲ್ಲ ಪೌಡ್ರು ಮಾಡಿ ಆಮೇಲೆ ಜರಡಿ ಮಾಡೋ ಬದಲು ಆ ಪೌಡ್ರು ಮಾಡಿದಾಗಲೇ ಸ್ವಲ್ಪ ಸ್ವಲ್ಪನೇ ಜರಡಿ ಆಡ್ಕೊಬಿಡೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ನೋಡಿ, ಅದಷ್ಟು ಇನ್ನೂ ಸ್ವಲ್ಪ ನುಣ್ಣಗೆ ಆಗಬೇಕು. ಅದಕ್ಕೋಸ್ಕರ ಅದನ್ನು ನಾನು ಪುನಃ ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ನುಣ್ಣಗೆ ನೀವು ಪುಡಿ ಮಾಡಿಕೊಂಡ್ರೆ ಸಾಕು. ಇದಕ್ಕಿಂತನೂ ಕೂಡ ನೈಸ್ ಪೌಡ್ರು ಮಾಡ್ಕೋತೀನಿ ಅಂದರೂ ಕೂಡ ಮಾಡ್ಕೊಬೋದು ನೀವು. ಹೆಂಗೆ ನಿಮಗೆ ಕಂಫರ್ಟಬಲ್ ಅಂತ ಅನ್ನಿಸ್ತೋ ಅಷ್ಟು ಪೌಡ್ರು ಮಾಡ್ಕೊಳ್ಳಿ. ಇದಕ್ಕಿಂತ ತರ್ತರಿಯಾಗಿ ಫುಲ್ಲು ಪೌಡ್ರು ಮಾಡ್ಕೋಬೇಡಿ, ಏಕೆಂತಂದರೆ ಅದು ಒಣಗಿದಾಗ ಬ್ರೇಕ್ ಆಗಿಬಿಡುತ್ತೆ, ಎಲ್ಲ ಉದ್ರೋಗುತ್ತೆ. ಅದಕ್ಕೆ ಕಾರಣ ಈಗ ಎಲ್ಲ ಹೂವನ್ನ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನಾನು ತಗೊಂಡಿರುವಂಥ ಅಷ್ಟು ಹೂವನೂ ಕೂಡ ನೋಡಿ, ನಾನು ಎಷ್ಟು ಫುಲ್ಲು ನೈಸಾಗಿ ಅದನ್ನು ನಾನು ಪುಡಿ ಮಾಡ್ಕೊಂಡಿದ್ದೀನಿ. ನೀವು ಇದಕ್ಕಿಂತ ಫೈನ್ ಪೌಡ್ರು ಮಾಡ್ಕೋತೀನಿ ಅಂದರೂ ಕೂಡ ಮಾಡ್ಕೊಬೋದು. ಇಷ್ಟೇ ಪೌಡ್ರು ಫುಲ್ಲು ನುಣ್ಣಗಿದ್ರೆ ಚೆನ್ನಾಗಿರುತ್ತೆ, ಏಕೆಂದರೆ ಆಗಲೇ ಹೇಳಿದ್ದೀನಿ ತರ್ತರಿ ಇದ್ದರೆ ಆಗೋದಿಲ್ಲ ಅಂತ. ನೋಡಿ, ಇದಕ್ಕೆ ಬಿಳಿ ಸಾಸಿವೆಯನ್ನು ಸೇರಿಸ್ತಾ ಇದ್ದೀನಿ. ಹೂವು ಎಲ್ಲ ಈಗ ಮಿಕ್ಸಿ ಮಾಡ್ಕೊಂಡಾಯಿತು. ನೆಕ್ಸ್ಟು ಇನ್ನೇನು ಅದಕ್ಕೆ ಹಾಕಬೇಕು ಅಂದರೆ ಬಿಳಿ ಸಾಸಿವೆ 1-2 ಟೇಬಲ್ ಸ್ಪೂನ್ ಆಗೋಷ್ಟು ಬಿಳಿ ಸಾಸಿವೆ ಹಾಕಿದ್ದೀನಿ. ಕರ್ಪೂರ ಇಲ್ಲಿ ನೀವು ಯಾವುದೇ ಬ್ರ್ಯಾಂಡ್ ಆದರೂ ಕೂಡ ಬಳಸ್ಕೋಬೋದು. ಇಲ್ಲಿ ನಾನು ಕರ್ಪೂರನ ಹಾಕ್ತಾಯಿದ್ದೀನಿ. ಒಂದು 20 ಕರ್ಪೂರನ ಹಾಕ್ತಾಯಿದ್ದೀನಿ. ನಾನು ತೊಗೊಂಡಿರೋಷ್ಟು ಹೂವಾಗೆ ನಾನು ಒಂದು 20 ಕರ್ಪೂರನ ಹಾಕ್ತಾಯಿದ್ದೀನಿ. ಅಂದಾಜು ಮಾಡಿಕೊಂಡು ಹಾಕೋಬೋದು ನೀವು. ನಂತರ ನಾನು ಇದಕ್ಕೆ ಸಾಂಬ್ರಾಣಿಯನ್ನು ಸೇರಿಸ್ತಾ ಇದ್ದೀನಿ. ಸಾಂಬ್ರಾಣಿ ಹಾಕೋದ್ರಿಂದ ತುಂಬಾ ಘಮ ಬರುತ್ತೆ ಅನ್ನೋದು ಕಾರಣಕ್ಕೋಸ್ಕರ ನಾವು ಸಾಂಬ್ರಾಣಿನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಸ್ವಲ್ಪ ಹೆಚ್ಚಾಗಿ ಸಾಂಬ್ರಾಣಿನ ಹಾಕೋಬೋದು. ಈಗ ನೋಡ್ಬೋದು, ನಾನು ಹಾಕಿರೋಂಥ ಅಷ್ಟು ಪದಾರ್ಥದ ಕೂಡ ಫುಲ್ಲು ನುಣ್ಣಗೆ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಫುಲ್ಲು ನುಣ್ಣಗೆ ಪುಡಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಈಗ ನಾನು ಪುಡಿ ಮಾಡ್ಕೊಂಡಿರೋಂಥ ಹೂವಿಗೆ ಈಗ ನಾನು ಏನೇನು ಹಾಕಿದ್ದೆ ಪದಾರ್ಥ ಅದನ್ನೆಲ್ಲ ಕೂಡ ಪುಡಿ ಮಾಡಿ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನಾವು. ಅಷ್ಟನ್ನು ಕೂಡ ಹಾಕಿ ಫುಲ್ಲು ಅದು ಫುಲ್ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಏನೇನು ನೆಕ್ಸ್ಟ್ ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಸ್ವಲ್ಪ ತುಪ್ಪನ ಸೇರಿಸ್ಬೇಕು. ಇದಕ್ಕೆ ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ. ಮತ್ತು ಶಾಸ್ತ್ರಕ್ಕೋಸ್ಕರ ನಾನು ಸ್ವಲ್ಪ ಇಲ್ಲಿ ಗಂಜಲನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಬೇವಿನ ಪುಡಿಯನ್ನು ಕೂಡ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ನೀರಷ್ಟೇ. ಅದು ಕಲಸೋದಕ್ಕೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ನಾವು ಹಾಕ್ಕೊಂಡು ನಿಧಾನಕ್ಕೆ ಸ್ವಲ್ಪನೇ ಸ್ವಲ್ಪನೇ ಹಾಕ್ಕೊಂಡು ನೋಡಿ ಕಲಿಸ್ಕೋಬೇಕಾಗತ್ತೆ. ಮೊದಲಿಗೆ ಈಗ ನಾನು ಬೇವಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರುತ್ತೆ ಬೇವಿನ ಪುಡಿ ಎಷ್ಟು ಒಳ್ಳೆಯದು ಅಂತ. ಮತ್ತು ಮನೇಲಿ ಯಾವುದೇ ಸೊಳ್ಳೆ ಆದರೂ ಸೊಳ್ಳೆಗಳು ಕೂಡ ಬರೋದಿಲ್ಲ. ಬೇವಿನ ಸೊಪ್ಪನ್ನು ಒಣಗಿಸಿ ನಾನು ಪೌಡ್ರು ಮಾಡಿಟ್ಕೊಂಡಿದ್ದೆ. ಅದನ್ನು 1-2 ಟೇಬಲ್ ಸ್ಪೂನ್ ಆಗೋಷ್ಟು ಬೇವಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ಅದು ಹಾಕಿದ ನಂತರ ಶಾಸ್ತ್ರಕ್ಕೋಸ್ಕರ ನಿಮಗೆಲ್ಲ ಗೊತ್ತು ಗೋಮೂತ್ರ ಎಷ್ಟು ಶ್ರೇಷ್ಠವಾದದ್ದು ಅಂತ. ಇಲ್ಲಿ ಶಾಸ್ತ್ರಕ್ಕೋಸ್ಕರ ನಾನು 1-2 ಟೇಬಲ್ ಸ್ಪೂನ್ ಆಗೋಷ್ಟು ಆ ಗೋಮೂತ್ರವನ್ನು ಬಳಸ್ತಾ ಇದ್ದೀನಿ. ತುಪ್ಪನೂ ಅಷ್ಟೇ, ತುಪ್ಪನೂ ಕೂಡ ಅಷ್ಟೇ ಶ್ರೇಷ್ಠವಾದದ್ದು. ಇಲ್ಲಿ ನಾನು 2 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಬಳಸ್ಕೊಂಡಿದ್ದೀನಿ. ಈ ಎಲ್ಲ ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಮಗೆ ಕೋನ್ ಮಾಡೋದಕ್ಕೆ ಎಷ್ಟು ಹದ ಬೇಕೋ ಅಲ್ಲಿವರೆಗೂ ಕಲಿಸ್ಕೊಂಡ್ರೆ ಸಾಕಾಗುತ್ತೆ.
ಇವಾಗ ಇದು ಚೆನ್ನಾಗಿ ಕಲಸಿಕೊಂಡಿದ್ದೀನಿ. ನಾನಿಲ್ಲಿ ಯಾವುದೇ ಧೂಪದ ಮೋಲ್ಡನ್ನು ನಾನು ಯೂಸ್ ಮಾಡ್ತಾ ಇಲ್ಲ. ನನಗೆ ಇದೇ ಈಸಿ ಅನ್ನಿಸ್ತು. ನೀವು ಬೇಕಾದರೆ ಧೂಪದ ಮೋಲ್ಡನ್ನು ಆನ್ಲೈನಲ್ಲಿ ಸರ್ಚ್ ಮಾಡಿ ತೊಗೊಂಡು ಬೇಕಾದ್ರೆ ನೀವು ಧೂಪದ ಮೋಲ್ಡಲ್ಲೂ ಕೂಡ ಮಾಡ್ಕೋಬೋದು. ಬಟ್ ನಾನು ಈ ಥರ ಮಾಡ್ತಾಯಿದ್ದೀನಿ. ತುಂಬಾ ಈಸಿ ಅಂತ ನನಗನ್ನ ಅಂತ ಅನ್ನಿಸ್ತು. ತುಂಬಾ ಸಿಂಪಲ್ಲು ಕೂಡ. ನಮಗೆ ಎಷ್ಟು ಖುಷಿ ಕೊಡುತ್ತೆ ಅಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. ಅದನ್ನು ಒಣಗಿಸಿ ಅದು ಪೌಡ್ರು ಮಾಡಿ ಮಾಡ್ತಾಯಿದ್ರೆ ನನಗೆ ಒಂಥರ ಖುಷಿ ಅನಿಸ್ತಾಯಿತ್ತು. ನೀವು ಎಷ್ಟು ಒಣಗಿರೋಂಥ ಹೂವನ್ನ ಎಷ್ಟು ನೈಸಾಗಿ ಪೌಡ್ರು ಮಾಡ್ಕೋತೀರಾ ಅಷ್ಟೇ ಚೆನ್ನಾಗಿ ನಿಮಗೆ ಧೂಪ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಚೆನ್ನಾಗಿ ನೈಸಾಗಿ ಪೌಡ್ರು ಮಾಡಿಕೊಂಡ್ರೆ ಬಿಸಿಲಲ್ಲಿ ಒಣಗಿಸಿದಾಗ ಸೀಳು ಬಿಡೋದಿಲ್ಲ, ಇಲ್ಲಾಂದರೆ ಅದು ಸೀಳು ಬಿಡೋ ಚಾನ್ಸಸ್ ಇರುತ್ತೆ. ನಾನು ನಿಮಗೆ ತೋರಿಸಿದ್ದೀನಲ್ಲ ಎಷ್ಟು ಪುಡಿ ಮಾಡ್ಕೋಬೇಕು ಅಂತ, ಅಷ್ಟು ಪುಡಿ ಮಾಡಿಕೊಂಡ್ರೂ ಕೂಡ ನೀವು ಸಾಕಾಗುತ್ತೆ. ಅದಕ್ಕಿಂತ ಫೈನ್ ಪೌಡ್ರು ಮಾಡ್ಕೋತೀನಿ ಅಂದರೂ ಕೂಡ ಮಾಡ್ಕೋಬೋದು. ನೋಡಿ, ನಾನು ಈ ಥರ ಧೂಪದ ಮೋಲ್ಡನ್ನು ಧೂಪನ ರೆಡಿ ಮಾಡ್ಕೋತಾ ಇದ್ದೀನಿ. ನೀವು ಮೋಲ್ಡನ್ನು ಯೂಸ್ ಮಾಡಿ ಕೂಡ ಮಾಡ್ಕೊಬೋದು.
ರೇಣು ರ ನ ರ ನ ನ ರೇಣು.
ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಕೈಯಲ್ಲೇ ನಾನು ಯಾವ ರೀತಿ ಮಾಡಿದೆ ಅಂತ, ಯಾವುದೇ ಮೋಲ್ಡನ್ನು ಯೂಸ್ ಮಾಡಿದೆ. ನೀವು ಕೋನ್ ಶೇಪಲ್ಲೂ ಕೂಡ ನೀವು ಈ ಥರ ಧೂಪನ ಮಾಡ್ಕೋಬೋದು. ತುಂಬಾ ಸಿಂಪಲಾಗಿ ನೋಡೋದಕ್ಕೆ ನೋಡಿ ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ನೀವು ಮನೇಲಿ ಮಾಡೋದಕ್ಕೂ ಅಂಗಡೀಲಿ ತಂದದ್ದು ಹಚ್ಚೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಗೊತ್ತಾ? ತುಂಬಾ ಚೆನ್ನಾಗಿದೆ. ನನಗಂತೂ ಅದು ಫಿನಿಶಿಂಗ್ ಆದಮೇಲೆ ತುಂಬಾ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ವಾವ್, ಹಿಂಗೆ ಮಾಡಿಬಿಟ್ನಾ ನಾನು, ಇಷ್ಟೆಲ್ಲ ಮಾಡಿಬಿಟ್ನಾ ಅನ್ನೋ ಫೀಲ್ ಆಗ್ತಾಯಿತ್ತು. ಇದನ್ನು ನಾವು ಚೆನ್ನಾಗಿ ಈಗ ಬಿಸಿಲಲ್ಲಿ ಒಣಗಿಸ್ಬೇಕು. ಚೆನ್ನಾಗಿ ಬಿಸಿಲಿದ್ರೆ 2-3 ದಿನದಲ್ಲೇ ಒಣಗೋಗ್ಬಿಡುತ್ತೆ. ನಿಮಗೆ ಜಾಸ್ತಿ ಬಿಸಿಲಿಲ್ಲ ಅಂತಂದರೆ ನಿಮಗೆ ಟೈಮ್ ಜಾಸ್ತಿ ತೊಗೊಳುತ್ತೆ. ಅದಕ್ಕೋಸ್ಕರ ನೋಡಿ ಈಗ ಚೆನ್ನಾಗಿ ಬಿಸಿಲಲ್ಲಿ ಒಣಗಬೇಕು. ಚೆನ್ನಾಗಿ ಬಿಸಿಲಿದ್ರೆ 2ರಿಂದ 3 ದಿನ ಸಾಕು. ಬಿಸಿಲಿಲ್ಲ ನಿಮಗೆ ತುಂಬಾ ಮಳೆ ಸೀಸನ್ ಇದೆ, ಬಿಸಿಲೇ ಇಲ್ಲ ಅಂತಂದರೆ ನೀವು ದೇವ್ರ ಮನೆಯಲ್ಲೇ ಒಂದು ಮೇಲೆ ಒಂದು ಬಟ್ಟೆನ ಮುಚ್ಚಿ ಅಲ್ಲೇ ಒಣಗೋಗೋದಕ್ಕೂ ಕೂಡ ಬಿಡ್ಬೋದು. ನೋಡಿ, ಇದು ಇನ್ನೂ ಸ್ವಲ್ಪ ಒಣಗಬೇಕು. ಒಂದು 2 ಡೇಸ್ ಆಗಿದೆ, ಇನ್ನು 1 ಡೇಸ್ ಒಣಗಿದ್ರೆ ಫುಲ್ಲು ಕಂಪ್ಲೀಟಾಗಿ ಒಣಗಿಬಿಡುತ್ತೆ. ನೀವು ನೀಟಾಗಿ ಒಣಗಿಸಿಲ್ಲ ಇದನ್ನು ಅಂತಂದರೆ ಅದು ಬೂಸ್ಟ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀಟಾಗಿ ಒಣಗಿಸ್ಕೊಳ್ಳಿ. ಫುಲ್ಲು ಅದು ಒಣಗಬೇಕು, ಅದು ಸೌಂಡ್ ಆಗ್ತಾ ಇರಬೇಕು ಒಂದಕ್ಕೊಂದು ಟಚ್ ಆಗಿದ್ರೆ. ಅಲ್ಲಿವರೆಗೂ ಒಣಗಿದ್ರೂ ಕೂಡ ಸಾಕು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಇದು ಒಣಗಿದೆ ಅಂತ.
ನೀವು ಅದೇ ಹೇಳಿದ್ದೀನಲ್ಲ, ಮಳೆ ಏನಾದ್ರು ಇದ್ದಾಗ ಒಂದು ಬಟ್ಟೆನ ಮುಚ್ಚಿ ದೇವ್ರ ಮನೇಲಿ ಕೂಡ ಇಟ್ಟು ಅದನ್ನು ಒಣಗಿಸ್ಕೋಬೋದಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಇದು ಒಣಗಿದೆ ಅಂತ. ಕೋನು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅಂದರೆ ಸ್ವಲ್ಪ ಇತ್ತು, ಅದರಲ್ಲಿ ನಾನು ಮೋಲ್ಡ್ಗೆ ಬೇಡ ಸ್ವಲ್ಪ ಕೋನು ಕೂಡ ಮಾಡ್ಕೊಳ್ಳೋಣ ಅಂತ ಕೂಡ ಅದರಲ್ಲೂ ಕೋನನ್ನು ಮಾಡಿಕೊಂಡೆ. ನೋಡಿ ಮೋಲ್ಡು ಕೂಡ ಎಷ್ಟು ಚೆನ್ನಾಗಿ ಆಗಿದೆ ಅಂತಂದರೆ ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನನಗಂತೂ ತುಂಬಾ ಖುಷಿ ಆಯಿತು. ಇದನ್ನು ನೀವು ಯಾವ ಥರ ಕಂಫರ್ಟಬಲ್ ಆಗುತ್ತೋ ಒಂದು ಬಾಕ್ಸ್ಗಾರು ಸ್ಟೋರ್ ಮಾಡ್ಕೊಳ್ಳಿ, ಒಂದು ಬೌಲಿಗೆ, ಇಲ್ಲ ಪಿಂಗಾಣಿಯಲ್ಲೂ ಕೂಡ ಹಾಕ್ಕೊಂಡು ಸ್ಟೋರ್ ಮಾಡ್ಕೋಬೋದು. ಇದನ್ನು ಯಾವ ರೀತಿ ಹಚ್ಚೋದು ಅಂತಂದರೆ, ನೀವು ನಾರ್ಮಲ್ ಅಂಗಡಿಲಿ ತರೋದು ಧೂಪಗಳೆಲ್ಲ ಚಾರ್ಕೋಲಿಂದ ಮಾಡಲ್ಪಟ್ಟಿರುತ್ತೆ, ಅದಕ್ಕೋಸ್ಕರ ಅದು ಬೇಗ ಹತ್ತಿಬಿಡುತ್ತೆ. ಈಗ ನಾವು ಮನೆಯಲ್ಲೇ ಮಾಡಿರೋದ್ರಿಂದ ಇದನ್ನು ಒಂದು ನಿಮಿಷ ಹಂಗೆ ಇಟ್ಕೊಂಡು ಹತ್ಕೋಬೇಕಾಗುತ್ತೆ. ಇಲ್ಲಾಂದರೆ ನೀವು ಗಂಧ ಕಡ್ಡೀಲಿ ಪೂಜೆ ಮಾಡೋ ತನಕ ಇದನ್ನು ಹಸ್ಬಿಟ್ಟು ಅದು ಹಾಗೆ ಉರಿಯೋ ತನಕ ಬಿಟ್ಬಿಟ್ರೆ ಬಂದು ಆರಿಸ್ಕೊಂಡು ನೀವು ಚೆನ್ನಾಗಿ ಕತ್ತಿರುತ್ತೆ, ಬಂದು ಪೂಜೆ ಮಾಡ್ಕೊಬೋದು. ಇಲ್ಲಾಂದರೆ ಒಂದು ನಿಮಿಷ, 1ರಿಂದ 2 ನಿಮಿಷ ನೀಟಾಗಿ ಇಟ್ಕೊಂಡು ಅದು ಸುತ್ತಾನು ಕೂಡ ಕತ್ಕೊಳ್ಳುತ್ತೆ, ನೀಟಾಗಿ ಉರಿಯುತ್ತೆ, ನಿಧಾನಕ್ಕೆ ಉರಿಯುತ್ತೆ. ಏನಿಲ್ಲ ಅಂತಂದರೂ ಈ ಕೋನ್ ನೋಡಿ ಎಷ್ಟು ಚಿಕ್ಕದಾಗಿದೆ ಆ ಕೋನು, ಮುಕ್ಕಾಲು ಗಂಟೆ ಟೈಮ್ ಹುರಿದಿದೆ ಅದು. ತುಂಬಾ ಅದರ ಫ್ಲೇವರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಘಮನೂ ಕೂಡ ಅಷ್ಟೇ, ಮನೆ ನಾವೇ ಮಾಡೋದು ಅನ್ನೋ ಖುಷಿನೂ ಕೂಡ ಇರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಆಮೇಲೆ ಯಾವುದೇ ಥರದ ಕಣ್ಣುರಿ ಕೂಡ ಬರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ಕೋನನ್ನು ಕೂಡ ಹಸ್ಸೋಣ. ಕೋನ್ ಏನಿಲ್ಲ, ಒಂದು ಸ್ವಲ್ಪ ಈ ಧೂಪದ್ದು ಮೌಲ್ಡ್ ಶೇಪಲ್ಲಿ ಅದಾದರೆ ಸ್ವಲ್ಪ ಲೇಟಾಗಿ ಹತ್ತುತ್ತೆ, ಯಾಕೆಂದರೆ ಸುತ್ತನೂ ಹತ್ತಬೇಕು. ಕೋನು ಒಂದೇ ತುದಿಲಲ್ವಾ, ಇದು ಕೂಡ ಅಷ್ಟೇ ಬೇಗನೆ ಹತ್ಬಿಡುತ್ತೆ. ಒಂದು 20 ಸೆಕೆಂಡ್ಸ್ಗೆಲ್ಲ ಇದು ಹತ್ಬಿಡುತ್ತೆ ಬೇಗ. ತುಂಬಾ ಸಿಂಪಲು. ನೋಡಿದ್ರಲ್ಲ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ನನಗಂತೂ ತುಂಬಾ ಖುಷಿ ಆಯಿತು, ಚೆನ್ನಾಗಿತ್ತು, ಸ್ಮೆಲ್ಲು ಕೂಡ ಚೆನ್ನಾಗಿ ಬರ್ತಾಯಿತ್ತು. ಅದ್ರ ಹೊಗೆ ನೋಡಿದ್ದೀರಾ ನೀವು ಯಾವ ಥರ ಬರ್ತಾಯಿದೆ. ನೀವು ಅಂಗಡೀಲಿ ತಂದು ಹಸೋದಕ್ಕೂ ಮನೇಲಿ ಮಾಡಿರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಆಮೇಲೆ ನ್ಯಾಚುರಲ್ ಆಗೂ ಕೂಡ ಇರುತ್ತೆ, ಯಾವುದೇ ಕೆಮಿಕಲ್ ಇರೋದಿಲ್ಲ. ಎಲ್ಲ ಮಕ್ಳಿಗೂ ಅಷ್ಟೇ, ಮಕ್ಕಳು ಈಗ ಪೂಜೆ ಮಾಡ್ತಿದ್ದಾಗ ಅವ್ರಿಗೂ ಅಂಗಡಿಯಿಂದ ತಂದಿರ್ತೀವಲ್ಲ ಅದೆಲ್ಲ ಸ್ವಲ್ಪ ಕಣ್ಣಿಗೆ ಉರಿಯೋದು ಆ ಥರ ಫೀಲ್ ಆಗುತ್ತೆ. ನನ್ನ ಮಗಳು ಹತ್ರನೇ ನಿಂತಿದ್ದಾಳೆ, ಆದರೂ ಕೂಡ ಅವಳಿಗೇನು ಕಣ್ಣು ಉರಿಯೋದು ಯಾವುದೇ ಥರದ ಫೀಲು ಕೂಡ ಆಗಲಿಲ್ಲ.
Dim dum da na da dim da na dim. Sa re ga ma ma ga re ga ma pa da ni sa ni da ni da ni da sa ni da ni sa re ga re sa ni re sa ni da ni sa ni da ma ma ga re sa ni re sa dim dum da na da dim dum da na dim dum da na dim dum da na
ಎಷ್ಟು ಹೊತ್ತಾಯಿತು ನೋಡಿ ನಾನು ಇದನ್ನು ಹಚ್ಚಿ, ಇನ್ನೂ ಕೂಡ ಉರಿತಾ ಇದೆ. ಇದನ್ನು ನಾವು ಆವಾಗಲೇ ಹೇಳ್ದಂಗೆ ಒಂದು ಬಾಕ್ಸ್ಗೆ ಕೂಡ ಹಾಕಿ ಸ್ಟೋರ್ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಕಂಫರ್ಟಬಲ್ ಆಗುತ್ತೆ, ಪಿಂಗಾಣಿ ಇದ್ದರೆ ಪಿಂಗಾಣಿಗೂ ಕೂಡ ಹಾಕೋಬೋದು, ಓಪನ್ ಆಗೋ ಕೂಡ ಇಟ್ಕೋಬೋದು. ನೀವೇನಾದ್ರು ನೀಟಾಗಿ ಒಣಗಿಸಿಲ್ಲ, ಈ ಥರ ಕ್ಲೋಸ್ ಮಾಡಿ ಇಕ್ತೀನಿ ಅಂತಂದರೆ ಬೂಸ್ಟ್ ಬಂದುಬಿಡುತ್ತೆ. ಅದನ್ನು ನೀಟಾಗಿ ಒಣಗಿಸಿ ಅದ್ರ ಮೇಲೆ ಬೂಸ್ಟ್ ಅಂತಂದರೆ ಒಳ್ಳೆ ಮೇಲೆ ವೈಟ್ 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 ಆಗಿಬಿಡುತ್ತೆ. ಅದಕ್ಕೆ ಕಾರಣ ಚೆನ್ನಾಗಿ ಒಣಗಿಸಿ ನೀವು ಆ ಥರ ಸ್ಟೋರ್ ಮಾಡಿ ಇಕ್ಕೋಬೋದು. ನಿಮ್ಗೆ ಯಾವ ಥರ ಕಂಫರ್ಟಬಲ್ ಅನಿಸುತ್ತೋ ಆ ಥರ ನೀವು ಅದನ್ನು ಸ್ಟೋರ್ ಮಾಡ್ಕೋಬೋದು. ನಾನಿಲ್ಲಿ ಬಿಳಿ ಸಾಸಿವೆ ಏನಕ್ಕೆ ಯೂಸ್ ಮಾಡಿದ್ದೀನಿ ಅಂತಂದರೆ, ಹೋಮ ಹವನಗಳಲ್ಲೆಲ್ಲ ಜಾಸ್ತಿ ಬಿಳಿ ಸಾಸಿವೆಯನ್ನು ಬಳಸ್ತಾರೆ, ಅದು ತುಂಬಾ ಶ್ರೇಷ್ಠವಾದದ್ದು. ಅದಕ್ಕೋಸ್ಕರ ನಾನಿಲ್ಲಿ ಧೂಪ ಮಾಡೋದಕ್ಕೆ ಬಿಳಿ ಸಾಸಿವೆಯನ್ನು ಬಳಸ್ತಿದ್ದೀನಿ. ತುಪ್ಪನೂ ಅಷ್ಟೇ ಕೂಡ ತುಂಬಾ ಶ್ರೇಷ್ಠವಾದದ್ದು. ಗಂಜಲ ಕೂಡ ಎಷ್ಟು ಶ್ರೇಷ್ಠವಾದದ್ದು ಅಂತ ನಿಮಗೂ ಗೊತ್ತು. ಆಮೇಲೆ ಸಾಂಬ್ರಾಣಿಯನ್ನು ನಾನು ಅದ್ರ ಘಮ ಬರಲಿ ಅಂತ ನಾನು ಸಾಂಬ್ರಾಣಿಯನ್ನು ಇಲ್ಲಿ ಯೂಸ್ ಮಾಡಿದ್ದೀನಿ. ಸಾಂಬ್ರಾಣಿ ನಿಮಗೆಲ್ಲ ಗೊತ್ತು ಎಷ್ಟು ಘಮ ಬರುತ್ತೆ ಅಂತ. ಮತ್ತು ಇಲ್ಲಿ ನಾನು ಕರ್ಪೂರ ಏನಕ್ಕೆ ಯೂಸ್ ಮಾಡಿದ್ದೀನಿ ಅಂದರೆ, ಅದು ಹತ್ಕೊಳ್ಳೋದಕ್ಕೆ ಉರಿಯೋದಕ್ಕೆ ಸುಲಭವಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಇಲ್ಲಿ ಕರ್ಪೂರನ ಯೂಸ್ ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಹೋಮ್ ಮೇಡ್ ಧೂಪದ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye, love you all, take care.
Renu ರ ನ ರ ನ ನ ರೇಣು.